ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಈಗ ಶಿಕ್ಷೆ ಆಗಿದೆ. ಶಿಕ್ಷೆ ಸಾಯೋವರೆಗೂ ಕೂಡ ಜೈಲು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದಂತ ಆ ಕೋರ್ಟಿಂದ ಬಂದಂತಹ ಮಹತ್ವದ ತೀರ್ಪು. ಕೆಆರ್ ನಗರ ಮಹಿಳೆಯ ಅತ್ಯಾಚಾರ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂಗೆ ಕೋರ್ಟ್ ತೀರ್ಪು ಪ್ರಕಟ ಆಯಿತು. ನಿನ್ನೆ ದೋಷಿ ಅಂತ ತೀರ್ಪನ್ನ ಪ್ರಕಟ ಮಾಡಲಾಗಿತ್ತು ಕೋರ್ಟಿಂದ. ಇವತ್ತು ಶಿಕ್ಷೆಯ ಪ್ರಮಾಣ ಶಿಕ್ಷೆಯ ಪ್ರಮಾಣ ಜೀವಿತಾವಧಿ. ಪ್ರಕರಣ ದಾಖಲಾಗಿ ಹದಿನಾಲ್ಕು ತಿಂಗಳಲ್ಲೇ ವಿಚಾರಣೆ ನಡೆಸಿ ಒಂದು ಮಹತ್ವದ ತೀರ್ಪು ಹೊರಬಿದ್ದಿದೆ. ಕೋರ್ಟ್ ತೀರ್ಪು ಹೊರ ಬರ್ತಾ ಇದ್ದಂಗೆ ಪೊಲೀಸರು ಅಪರಾಧಿಯನ್ನ ವಶಪಡಿಸಿಕೊಂಡ್ರು. ಪರಪ್ಪನ ಅಗ್ರಹಾರ ಪಾಲಾಗಿದ್ದಾರೆ ಮಾಜಿ ಸಂಸದ Prajwal Revanna. ಇವತ್ತಿನಿಂದಾನೇ ಈ ಒಂದು ಶಿಕ್ಷೆಯ ಪ್ರಮಾಣ ಆರಂಭ ಆಗತ್ತೆ. ಪ್ರಕರಣ ದಾಖಲಾಗಿ ಹದಿನಾಲ್ಕು ತಿಂಗಳಲ್ಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ತಿಂಗಳಲ್ಲಿ ಈ ಒಂದು ಪ್ರಕರಣ ದಾಖಲಾಗಿತ್ತು. ಕೋರ್ಟ್ ತೀರ್ಪು ಬರ್ತಾ ಇದ್ದಂಗೆನೆ ಪೊಲೀಸರು ವಶಕ್ಕೆ ಪಡೆದುಕೊಂಡ್ರು. ಜೀವಾವಧಿ ಶಿಕ್ಷೆ, ಸಾಯೋವರೆಗೂ ಕೂಡ ಜೈಲಲ್ಲೇ ಇರಬೇಕು ಅನ್ನುವಂತಹ ಮಹತ್ವವಾದಂತಹ ತೀರ್ಪನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಇವತ್ತು ಆ ತೀರ್ಪನ್ನ ಪ್ರಕಟಿಸಿತು. ಇದಕ್ಕೆ ಮುಂದಿನ ಕಾನೂನಾತ್ಮಕವಾದಂತಹ ಹೋರಾಟಗಳು ಹೇಗೆ ನಡೆಯುತ್ತೆ ಅನ್ನೋದು ಬೇರೆ ವಿಚಾರ. ಬಟ್ ಅಟ್ ಪ್ರೆಸೆಂಟ್ ಮಹತ್ವವಾದಂತಹ ತೀರ್ಪು ಜನಪ್ರತಿನಿಧಿಗಳ ವಿಶೇಷ ಕೋರ್ಟಿಂದ ಹೊರಬಿದ್ದಿರು.
ಕೋರ್ಟ್ ಇವತ್ತು ಮಾಜಿ ಸಂಸದ Prajwal Revanna ಅವರಿಗೆ ಜೀವಾವಧಿ ಶಿಕ್ಷೆಯನ್ನ section two seventy six K ಮತ್ತೆ ಅವನ ಜೀವಿತಾವಧಿವರೆಗೂ ಇರತಕ್ಕಂಥ ಜೀವಾವಧಿ ಶಿಕ್ಷೆಯನ್ನ ಟೂ ಸೆವೆಂಟಿ ಸಿಕ್ಸ್ ಎನ್ಗೆ ವಿಧಿಸಿದೆ. ಅದರ ಜೊತೆಗೆ ಬೇರೆ ಬೇರೆ ಸೆಕ್ಷನ್ಗಳಿರ್ತಕ್ಕಂಥ ಅನೇಕ ಅಪರಾಧಗಳಲ್ಲಿ ಆತನಿಗೆ ಶಿಕ್ಷೆಯನ್ನ ಘೋಷಿಸಿದೆ. ಇವತ್ತು ಬಹು ದುರದೃಷ್ಟಕರವಾದ ಒಂದು ಒಂದು ವಾದ. ಯಾಕೆ ಅಂತಂದ್ರೆ ರೇಪ್ ಆಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಗೊತ್ತು ಅವ್ರಾಗಿರ್ತಕ್ಕಂಥ ಅನ್ಯಾಯ ಮತ್ತೆ ಅವ್ರಿಗಾಗಿರ್ತಕ್ಕಂಥ ಅಕ್ರಮ, ಅವ್ರು ಜೀವಿಸ್ತಾ ಇರ್ತಕ್ಕಂಥ ರೀತಿ ಅವ್ರಿಗೆ ಗೊತ್ತು. ಅದನ್ನ ನಾವು ಅಷ್ಟೊಂದು ಕೇವಲವಾಗಿ ನೋಡೋ ಅವಶ್ಯಕತೆ ಇಲ್ಲ. ಎನಿವೆ, ಇದನ್ನೆಲ್ಲ ಪರಿಗಣಿಸಿ ಇವತ್ತು ನ್ಯಾಯಾಲಯ ಅವರಿಗೆ ಗರಿಷ್ಠವಾದ ಒಂದು ಶಿಕ್ಷೆಯನ್ನ ವಿಧಿಸಿದೆ.
ಆರೋಪಿ Prajwal Revanna ಮಾಜಿ ಎಂ ಪಿರವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದ ಉದ್ದಕ್ಕೂ ಜೈಲಿನಲ್ಲಿರಬೇಕಾಗತ್ತೆ. ಎಲ್ಲ ಕಲಂಗಳಲ್ಲಿಯೂ ಸಹ ಪ್ರತ್ಯೇಕ ಪ್ರತ್ಯೇಕ ಶಿಕ್ಷೆಗಳನ್ನು ವಿಧಿಸಿದೆ. ಅಲ್ಲದೆ ಪ್ರತ್ಯೇಕ ದಂಡವನ್ನು ಸಹ ವಿಧಿಸಿದೆ. ಒಟ್ಟಾರೆಯಾಗಿ ಹನ್ನೊಂದು ಲಕ್ಷದ ಐವತ್ತು ಸಾವಿರ ದಂಡ ವಿಧಿಸಿದೆ.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂತಹ ಒಂದು ಮಹತ್ವವಾದಂತಹ ತೀರ್ಪು ಜನಪ್ರತಿನಿಧಿಗಳ ಕೋರ್ಟ್ನಿಂದ ಹೊರಬಿತ್ತು. ಯಾವ ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಎಸ್ ಐ ಟಿ ಆ ಸೆಕ್ಷನ್ಗಳನ್ನು ಹಾಕಿತ್ತು, ಏನೇನು ಪ್ರಕರಣಗಳು ದಾಖಲಾಗಿತ್ತು, ಶಿಕ್ಷೆಯ ಪ್ರಮಾಣ ಹೇಗಿತ್ತು ಅನ್ನೋದನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಪ್ರಜ್ವಲ್ ರೇವಣ್ಣಗೆ ಕೊನೆವರೆಗೂ ಅಂದ್ರೆ ಸಾಯೋವರೆಗೂ ಕೂಡ ಜೈಲು ಶಿಕ್ಷೆ ಇವತ್ತು ಪ್ರಕಟವಾದಂತಹ ಆ ಒಂದು ತೀರ್ಪು. I P C section ಮುನ್ನೂರ ಎಪ್ಪತ್ತಾರು ಬಾರ್ ಎರಡು ಬಾರ್ ಕೆ ಈ ಒಂದು ಸೆಕ್ಷನ್ ಅಡಿಯಲ್ಲಿ ಪ್ರಬಲ ವ್ಯಕ್ತಿಯಿಂದ ನಡೆದಂತಹ ಕೃತ್ಯ ಆಗಿದೆ ಇದು. ಜೀವಾವಧಿ ಶಿಕ್ಷೆ ಇರುತ್ತೆ ಈ ರೀತಿಯಾದಂತಹ ಕೃತ್ಯ ನಡೆದ್ರೆ, ಜೊತೆಗೆ ಐದು ಲಕ್ಷ ರೂಪಾಯಿ ದಂಡ ಕೊಡಬೇಕು. ಇನ್ನು I P C section ಮುನ್ನೂರ ಎಪ್ಪತ್ತಾರು ಬಾರ್ ಎರಡು ಬಾರ್ ಎನ್ ಇದರ ಅಡಿಯಲ್ಲಿ ಪದೇ ಪದೇ ಅತ್ಯಾಚಾರ ಮಾಡಲಾಗಿರುವಂತಹ ವ್ಯಕ್ತಿಗೆ ಜೀವನ ಪರ್ಯಂತ ಜೈಲು ಶಿಕ್ಷೆ, ಅದೇ ಶಿಕ್ಷೆ ಈಗ ವಿಧಿಸಿರೋದು. ಜೊತೆಗೆ ಐದು ಲಕ್ಷ ದಂಡ ವಿಧಿಸಲಾಗಿದೆ ಈ ಒಂದು I P C section ನ ಅಡಿಯಲ್ಲಿ ಪದೇ ಪದೇ ಅತ್ಯಾಚಾರ ಮಾಡಿರುವಂತಹ ಹಿನ್ನೆಲೆಯಲ್ಲಿ. ಇನ್ನು I P C section ಮುನ್ನೂರ ಐವತ್ನಾಲ್ಕು ಬಾರ್ ಎ ಈ ಸೆಕ್ಷನ್ ಅಡಿಯಲ್ಲಿ ಮೂರು ವರ್ಷ ಜೈಲು ಇರುತ್ತೆ, ಜೈಲು ಶಿಕ್ಷೆ ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಿರುವುದು. ಇನ್ನು I P C section ಮುನ್ನೂರ ಐವತ್ನಾಲ್ಕು ಬಾರ್ ಬಿ ಈ ಸೆಕ್ಷನ್ ಅಡಿಯಲ್ಲಿ ಏಳು ವರ್ಷ ಜೈಲು ಶಿಕ್ಷೆ, ಐವತ್ತು ಸಾವಿರ ರೂಪಾಯಿ ದಂಡ ಈ ಸೆಕ್ಷನ್ ಹೇಳುವಂತದ್ದಿದು. ಎಲ್ಲ ಸೆಕ್ಷನ್ಗಳು ಕೂಡ ಆ ಕೇಸ್ ಹಾಕಲಾಗಿತ್ತು. I P C section ಮುನ್ನೂರ ಐವತ್ನಾಲ್ಕು ಬಾರ್ ಬಿ. ಇನ್ನು I P C section ಮುನ್ನೂರ ಐವತ್ನಾಲ್ಕು ಬಾರ್ ಸಿ ಮೂರು ವರ್ಷ ಜೈಲು ಶಿಕ್ಷೆ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಇದಕ್ಕೂ ಕೂಡ ಈ ಸೆಕ್ಷನ್ನ ಅಡಿಯಲ್ಲಿ. ಇನ್ನು I P C section ಐದು ನೂರ ಆರು ಫೈವ್ not six ಎರಡು ವರ್ಷ ಜೈಲು ಶಿಕ್ಷೆ ಇರುತ್ತೆ, ಹತ್ತು ಸಾವಿರ ರೂಪಾಯಿ ದಂಡವನ್ನ ಕೊಡಬೇಕಾಗತ್ತೆ ಈ ಒಂದು ಫೈವ್ not six ನ ಅಡಿಯಲ್ಲಿ. ಇನ್ನು I P C section two nought one ಎರಡು ನೂರ ಒಂದರ ಅಡಿಯಲ್ಲಿ ಮೂರು ವರ್ಷ ಜೈಲು ಶಿಕ್ಷೆ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನ ಕಟ್ಟಬೇಕಾಗತ್ತೆ ಅಪರಾಧಿ ಸ್ಥಾನದಲ್ಲಿರುವಂತಹ ವ್ಯಕ್ತಿ. ಇನ್ನು I T ಕಾಯ್ದೆ ಸಿಕ್ಸ್ಟಿ ಸಿಕ್ಸ್ ಬಾರ್ ಇ ಅರವತ್ತಾರು ಬಾರ್ ಇ ಈ ಕಾಯ್ದೆ ಅಡಿಯಲ್ಲಿ ಮೂರು ವರ್ಷ ಜೈಲು ಶಿಕ್ಷೆ ಅನುಭವಿಸಬೇಕು, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನ ಕಟ್ಟಬೇಕು ಅನ್ನೋದನ್ನ ಈ ಒಂದು ಕಾಯ್ದೆ ಹೇಳುತ್ತೆ, I T ಕಾಯ್ದೆ sixty six bar E. So Prajwal ರೇವಣ್ಣಗೆ ಇವತ್ತು ಶಿಕ್ಷೆಯ ಪ್ರಮಾಣ ಪ್ರಕಟ ಆಗಿರುವಂತದ್ದು ಈ ಎಲ್ಲ ಸೆಕ್ಷನ್ಗಳ ಅಡಿಯಲ್ಲಿ. ಅಂದ್ರೆ ಏಳು ವರ್ಷ ಇದೆ, ಎರಡು ವರ್ಷ ಇದೆ, ಮೂರು ವರ್ಷ ಇದೆ. ಬಟ್ ಕೋರ್ಟ್ ನೋಡಿರುವಂತದ್ದು ಈ ಪ್ರಕರಣದ ಗಂಭೀರತೆ ಯಾವ ಪ್ರಮಾಣದಲ್ಲಿದೆ ಅನ್ನೋದನ್ನ ನೋಡಿ ಸಾಯೋವರೆಗೂ ಕೂಡ ಜೈಲು ಶಿಕ್ಷೆಯನ್ನ ವಿಧಿಸಿದೆ, ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಹಾಗಾದ್ರೆ ಇವತ್ತಿನ ವಾದ ಪ್ರತಿವಾದಗಳು ಹೇಗೆ ನಡೀತು ಅನ್ನೋದನ್ನ ನೋಡ್ತಾ ಹೋಗೋಣ. ಇನ್ನು B N Jagadish S I T ಪರ ಅಂದ್ರೆ ಸರ್ಕಾರದ ಪರ ಎಸ್ ಪಿ ಪಿ ಅವರು ಜೀವನೋಪಾಯಕ್ಕಾಗಿ ಸಂತ್ರಸ್ತೆ ಕೆಲಸಕ್ಕೆ ಬಂದಿದ್ರು ಇವರ ಮನೆಗೆ. ಅನಕ್ಷರಸ್ಥ ಮಹಿಳೆ ಮೇಲೆ ನೀಚ ಕೃತ್ಯ ನಡೆಸಲಾಗಿದೆ. ವಿಡಿಯೋಗಳನ್ನ ಮಾಡಿಕೊಂಡು ಖುಷಿ ಪಟ್ಟಿದ್ದಾರೆ ವಿಕೃತಿಯಿಂದ. ವಿಡಿಯೋ ಹೊರ ಬಂದಿದ್ರಿಂದ ಸಂತ್ರಸ್ತೆ ನೊಂದ್ಕೊಂಡಿದ್ರು.
ಮಾನಸಿಕ ಹಿಂಸೆಯಿಂದ ಆತ್ಮಹತ್ಯೆಗೂ ಕೂಡ ಅವರು ಪ್ರಯತ್ನ ಪಟ್ಟಿದ್ರು, ಯತ್ನಿಸಿದ್ರು ಅಂತ B N Jagadish S P P ಪ್ರಬಲವಾದಂತಹ ವಾದವನ್ನ ವಾದವನ್ನ ಇವತ್ತು ಮಂಡಿಸಿದ್ರು, ಕೋರ್ಟ್ ಮುಂದೆ ಇಟ್ರು. ಪ್ರಜ್ವಲ್ ಓರ್ವ ಅಶ್ಲೀಲ ಚಟಗಾರನಾಗಿದ್ದಾನೆ, ಹಾಗಾಗಿನೇ ವಿಡಿಯೋಗಳನ್ನ ಮಾಡಿಕೊಂಡಿದ್ದ, ಅದರಿಂದ ಖುಷಿ ಪಟ್ಟಿದ್ದ, ವಿಕೃತ ಮನಸ್ಸಿನಾಗಿದ್ದಾನೆ. ಅಪರಾಧಿ ವಿರುದ್ಧ ಇನ್ನೂ ಮೂರು ಕೇಸ್ ತನಿಖೆಯಲ್ಲಿವೆ. ಟೋಟಲಿ ರಿಜಿಸ್ಟರ್ ಆಗಿರುವಂತಹ ಎಫ್ಐಆರ್ಗಳು ನಾಲ್ಕು, ಒಂದು ಕೇಸ್ಗೆ ಸಂಬಂಧಪಟ್ಟಂತಹ ತೀರ್ಪಿದು. ಅಪರಾಧಿ ವಿರುದ್ಧ ಇನ್ನೂ ಮೂರು ಕೇಸ್ಗಳು ತನಿಖೆಯ ಹಂತದಲ್ಲಿದ್ದಾವೆ. ಅದನ್ನ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಲಾಯಿತು. ಸಮಾಜದಲ್ಲಿ ಉನ್ನತ ಸ್ಥಾನ ಹೊಂದಿದ್ದಂತಹ ವ್ಯಕ್ತಿ Prajwal Revanna ಆಗಿದ್ದ. ಈತ Prajwal Revanna ಉನ್ನತ ಸ್ಥಾನವನ್ನ ಹೊಂದಿದ್ದಂಥ ವ್ಯಕ್ತಿ, ಸಂಸದನಾಗಿ ಕೆಲಸ ಮಾಡಿದಂಥ ವ್ಯಕ್ತಿ. ಆದ್ರೆ ಈತ ಹೀನ ಕೃತ್ಯವನ್ನ ಮಾಡಿ ಪಶ್ಚಾತ್ತಾಪವನ್ನು ಕೂಡ ಪಟ್ಟಿಲ್ಲ. ಅದೆಲ್ಲವನ್ನು ಕೂಡ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದ, ಖುಷಿ ಪಟ್ಟಿದ್ದ. ವಿಡಿಯೋ ಮಾಡಿದ್ದು ಈತನ ವಿಕೃತ ಮನಸ್ಥಿತಿಗೆ ಹಿಡಿದಂತಹ ಕನ್ನಡಿಯಾಗಿದೆ. ಅದು ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ವೈರಲ್ ಆಗಿತ್ತು. ಅದಂತ ಅದಾದ ನಂತರದಲ್ಲಿ ಸ್ಟೇ ಬಂತು ಕೋರ್ಟ್ನಿಂದ, ಅದೆಲ್ಲ ಸೆಕೆಂಡ್ರಿ. ಇಂಥ ನೀಚ ವ್ಯಕ್ತಿಗೆ ಗರಿಷ್ಠ ಶಿಕ್ಷೆಯನ್ನು ಕೊಡಬೇಕು ಅಂತ ಗರಿಷ್ಠ ಪ್ರಮಾಣದ ಶಿಕ್ಷೆಗಾಗಿ ಕೋರ್ಟ್ಗೆ ಮನವಿಯನ್ನ ಮಾಡಿಕೊಂಡ್ರು S P P B N Jagadish ಅವರು. ಆ ಶಿಕ್ಷೆ ಸಮಾಜಕ್ಕೆ ಕಠಿಣ ಸಂದೇಶವನ್ನ ರವಾನೆ ಮಾಡಬೇಕು. ದುಡ್ಡಿದ್ದಂಥವರು, ಅಧಿಕಾರದ ದರ್ಪದಲ್ಲಿದ್ದಂಥವರು ಬಡವರನ್ನ ಈ ರೀತಿಯಾಗಿ ಕಾಣಬಹುದಾ, ವಿಕೃತ ಮನಸ್ಸಿನ ಮನಸ್ಥಿತಿಯಲ್ಲಿ ಇರಬಹುದಾ ಅನ್ನುವಂಥವರಿಗೆ ಅದೊಂದು ಪಾಠ ಆಗ್ಬೇಕು ಅಂತ ಹೇಳಿದ್ರು. ಇನ್ನು ಮತ್ತೊಬ್ಬ ಎಸ್ ಪಿ ಪಿ ವಕೀಲರು ಅಶೋಕ್ ನಾಯಕ್ ಇವರು ಕೂಡ ವಾದ ಮಂಡಿಸಿದ್ರು. ಅಪರಾಧಿ ಪ್ರಜ್ವಲ್ಗೆ ಎಲ್ಲ ಅನುಕೂಲ ಇತ್ತು, ಆತನಲ್ಲಿ ಹಣ ಇತ್ತು, ಅಧಿಕಾರ ಇತ್ತು, ಎಲ್ಲ ಅನುಕೂಲ ಇತ್ತು. ಅತಿ ಕಿರಿಯ ವಯಸ್ಸಲ್ಲಿ ಸಂಸದರಾಗಿದ್ದಂತಹ ವ್ಯಕ್ತಿ ಎಂ ಪಿ ಆಗಿದ್ರು. ಎಂ ಪಿ ಆಗಿ ಅವರ ಇನ್ನೂ ಆಡಳಿತದ ಅವಧಿ ಮುಗ್ದಿರಲಿಲ್ಲ, ಆಗಲೇ ಇಂಥದ್ದೊಂದು ಕೃತ್ಯ ಬೆಳಕಿಗೆ ಬಂದಿತ್ತು. ಅಪರಾಧಿ ಕುಟುಂಬವು ರಾಜಕೀಯವಾಗಿ ಪ್ರಬಲರು, ಇದು ಗೊತ್ತಿರುವಂತಹ ವಿಚಾರಣೆ, ಅದನ್ನ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಲಾಯಿತು. ಹೀಗಾಗಿ ಪ್ರಜ್ವಲ್ಗೆ ಗರಿಷ್ಠ ಶಿಕ್ಷೆಯನ್ನ ವಿಧಿಸಲೇಬೇಕು, ಇದರಿಂದ ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು ಅನ್ನೋದನ್ನ Ashok Nayak S P P ಅವರು ಮನವಿ ಮಾಡಿದ್ರು. ಜೊತೆಗೆ ಸಂತ್ರಸ್ತೆಗೆ ಸಾಮಾಜಿಕ ಆರ್ಥಿಕ ಭದ್ರತೆ ಸಿಗಬೇಕು, ಕೇವಲ ಶಿಕ್ಷೆ ಆದ್ರೆ ಸಾಲೋದಿಲ್ಲ, ಅವರಿಗೆ ಇನ್ನು ಮುಂದೆ ದುಡಿಯೋಕ್ಕಾಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದಾರೆ. ಸಂತ್ರಸ್ತೆ ಅನುಭವಿಸಿದ ಅವಮಾನ, ಮುಜುಗರ ಅತೀವವಾಗಿದೆ. ಅದನ್ನ ಇಲ್ಲಿ ಹೇಳ್ಕೊಳ್ಳೋಕೆ, ಸಮಾಜದಲ್ಲಿ ಅದನ್ನ ಹೇಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆ ಮಟ್ಟಿಗಿನ ಅವಮಾನವನ್ನ ಅವರು ಅನುಭವಿಸಿದ್ದಾರೆ ಅನ್ನೋದನ್ನ Ashok Nayak S P P ಅವರು ವಾದ ಮಂಡಿಸಿದ್ರು. ಸಂತ್ರಸ್ತೆ ಅನುಭವಿಸಿದಂತಹ ಅವಮಾನ, ಆ ನೋವು ಅದು ಅತೀವವಾಗಿದೆ, ಹೇಳ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ದೊಡ್ಡ ಮೊತ್ತದ ದಂಡವನ್ನ ಅಪರಾಧಿಗೆ ವಿಧಿಸಿ ಅಂತ ಕೇಳ್ಕೊಂತು ಕೋರ್ಟ್ ಮುಂದೆ, ನ್ಯಾಯಮೂರ್ತಿಗಳ ಮುಂದೆ ಈ ರೀತಿಯಾಗಿ ವಾದ ಮಾಡಿದ್ರು. ಆ ದಂಡದ ಮೊತ್ತವನ್ನ ಸಂತ್ರಸ್ತೆಗೆ ಪರಿಹಾರವಾಗಿ ಕೊಡಬೇಕು ಅನ್ನೋದನ್ನ ವಾದ ಮಾಡಿದ್ರು. ಕೇವಲ ಆ, ಈ ಅಪರಾಧಿಗೆ ಶಿಕ್ಷೆ ಕೊಡೋದು ಅಷ್ಟೇ ಅಲ್ಲ, ಆಕೆಗೂ ಕೂಡ ಈ ರೀತಿಯಾದಂಥ ಪರಿಹಾರ ಬೇಕು ಅಂತ. ಇನ್ನು ನಳಿನಾ ಮಾಯೇಗೌಡ ಪ್ರಜ್ವಲ್ ಪರ ಇದ್ದಂತಹ ವಕೀಲೆ ಏನ್ ವಾದ ಮಾಡಿದ್ರು? ಪ್ರಜ್ವಲ್ ಹಣಕ್ಕಾಗಿ ರಾಜಕೀಯಕ್ಕೆ ಬಂದವರಲ್ಲ, ಅದು ಗೊತ್ತಿರುವಂತಹ ವಿಚಾರ. ಆರ್ಥಿಕವಾಗಿ ಪ್ರಬಲವಾದಂತಹ ಒಂದು ಕುಟುಂಬ, ರಾಜಕೀಯವಾಗಿ ಪ್ರಬಲವಾಗಿದ್ದಂತಹ ಕುಟುಂಬ, ಜನಸೇವೆಯೇ ಅವರ ಉದ್ದೇಶ ಆಗಿತ್ತು, ಹಣಕ್ಕಾಗಿ ಬಂದಂತವರಲ್ಲ. ಜನಸೇವೆಯನ್ನ ಮುಂದಿಟ್ಕೊಂಡೆ ಜನಸೇವೆಗಾಗಿಯೇ ಅವರು ರಾಜಕೀಯಕ್ಕೆ ಬಂದಿದ್ದು. ಲೋಕಸಭಾ ಚುನಾವಣೆಯ ಹೊತ್ತಲ್ಲಿ ಈ ಷಡ್ಯಂತ್ರ ಆಗಿದೆ, ಕಳೆದ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿದ್ದಿದ್ದು.
ವಿಡಿಯೋಗಳನ್ನ ದುರುದ್ದೇಶದಿಂದ ಹರಿಬಿಡ್ಲಾಗಿದೆ. ಆಗ ವೈರಲ್ ಆಗಿರುವಂತಹ ವಿಡಿಯೋಗಳು ಅದನ್ನ ಷಡ್ಯಂತ್ರ ಮಾಡಿ ದುರುದ್ದೇಶದಿಂದ ಹರಿಬಿಡ್ಲಾಯಿತು. ಇದು ರಾಜಕೀಯವಾಗಿ ನಡೆಸಿದಂತಹ ದೊಡ್ಡ ಕುತಂತ್ರವಾಗಿದೆ. ನನ್ನ ಕಕ್ಷಿದಾರನಿಗೆ ರಾಜಕೀಯವಾಗಿ ಹಿನ್ನಡೆ ಆಗುವಂತಹ ನಿಟ್ಟಿನಲ್ಲಿ ಈ ಒಂದು ಕುತಂತ್ರವನ್ನ ಮಾಡಲಾಗಿದೆ. ಸಂತ್ರಸ್ತೆಗಿಂತಲೂ ಪ್ರಜ್ವಲ್ಗೆ ಹೆಚ್ಚು ಹಾನಿಯಾಗಿದೆ ಅಂತ ಕೋರ್ಟ್ಗೆ ಮನವರಿಕೆ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು ಪ್ರಜ್ವಲ್ ಪರ ವಕೀಲೆ. ಪ್ರಜ್ವಲ್ ಇನ್ನು ಕೇವಲ ಮೂವತ್ನಾಲ್ಕು ವರ್ಷದ ಯುವಕ ಅಷ್ಟೇ. ಆತನ ವಯೋಮಿತಿಯನ್ನ ಗಮನಿಸಬೇಕು ಕೋರ್ಟ್. ಬಾಳಿ ಬದುಕಬೇಕಾಗಿದ್ದು ಅತಿ ಕಡಿಮೆ ಶಿಕ್ಷೆ ನೀಡಬೇಕು ಅಂತ ಆ ಕೋರ್ಟ್ಗೆ ಮನವಿಯನ್ನ ಮಾಡಿಕೊಂಡ್ರು. ಶಿಕ್ಷೆ ಕೊಡಿ, ಬಟ್ ಕಡಿಮೆ ಪ್ರಮಾಣದ ಇರಲಿ ಇರಲಿ ಅಂತ. ಪ್ರಜ್ವಲ್ ಹಣಕ್ಕಾಗಿ ರಾಜಕೀಯಕ್ಕೆ ಬಂದವರಲ್ಲ. ಈ ರೀತಿಯಾಗಿ ಅವರು ವಾದವನ್ನ ಕೋರ್ಟ್ ಮುಂದೆ ಇಡ್ತಾ ಹೋದ್ರು. ಪ್ರಜ್ವಲ್ ಪರ ಇದ್ದಂತಹ ವಕೀಲೆ ನಳಿನಾ ಮಾಯೇಗೌಡ ಇವರು ಆ ಶಿಕ್ಷೆ ಪ್ರಮಾಣ ಪ್ರಕಟ ಆದ್ರೂ ಕೂಡ ಆ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ಅವರು ವಾದವನ್ನ ಮುಂದಿಟ್ರು. ಇನ್ನು Prajwal Revanna ಕೋರ್ಟ್ ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಏನ್ ಹೇಳಿದ್ರು ಅನ್ನೋದನ್ನ ನೋಡ್ತಾ ಹೋಗೋಣ. ಮೆಕ್ಯಾನಿಕಲ್ ಇಂಜಿನಿಯರ್ ಪದವೀಧರ Prajwal Revanna, ಏನ್ ಓದಿದ್ದೀಯಪ್ಪ ನೀವು ಅಂತ ಜಡ್ಜ್ ಪ್ರಶ್ನೆ ಮಾಡಿದಾಗ ಹೇಳಿದ್ದು, ಮೆರಿಟ್ ವಿದ್ಯಾರ್ಥಿ ಆಗಿದ್ದೆ ಅಂತ Prajwal Revanna ಹೇಳ್ತಾರೆ. ಜಡ್ಜ್ ಕೇಳಿರುವಂತಹ ಪ್ರತಿಯೊಂದು ಪ್ರಶ್ನೆಗಳಿಗೆ ಅವರು ಉತ್ತರವನ್ನ ಕೊಡ್ತಾ ಹೋದ್ರು. ಮೆರಿಟ್ ವಿದ್ಯಾರ್ಥಿ ನಾನಾಗಿದ್ದೆ, ಸಂಸದನಾಗಿ ಉತ್ತಮ ಕೆಲಸವನ್ನ ಮಾಡಿದ್ದೇನೆ ನನ್ನ ಕ್ಷೇತ್ರದಲ್ಲಿ, ರಾಜಕೀಯದಲ್ಲಿ ವೇಗವಾಗಿ ನಾನು ಬೆಳೆದೆ, ಹೆಚ್ಚಿನ ಕೆಲಸಗಳನ್ನ ಮಾಡಿದ್ದೀನಿ ಆ ಕ್ಷೇತ್ರದಲ್ಲಿ ಅಂತ ಕೋರ್ಟ್ ಮುಂದೆ ಆತ ಮಾತನಾಡಿರೋದು, ಹೇಳಿಕೆ ಕೊಟ್ಟಿರೋದು. ಇದೇ ನನ್ನ ಜೀವನಕ್ಕೆ ಈಗ ಮುಳುವಾಯಿತು ಅಂತ ಹೇಳಿದ್ದಾರೆ, ಕಣ್ಣೀರಿಡ್ತಾ ಮಾತನಾಡಿದ್ದಾರೆ. ಆರು ತಿಂಗಳಿಂದ ನನ್ನ ತಂದೆ ತಾಯಿ ಅವ್ರ ಮುಖಾನೇ ನೋಡಿಲ್ಲ, ನಾನು ಜೈಲಲ್ಲೇ ಇದ್ದೀನಿ, ನನ್ನ ತಂದೆ ತಾಯಿ ಮುಖ ನೋಡೋಕ್ಕಾಗಿಲ್ಲ, ನಾನು ವೇಗವಾಗಿ ರಾಜಕೀಯದಲ್ಲಿ ಬೆಳೆದದ್ದೇ ನನಗೆ ಮುಳುವಾಯಿತು, ದಯವಿಟ್ಟು ಕರುಣೆ ತೋರಿಸಿ ಅಂತ ಪರಿಪರಿಯಾಗಿ ಕೋರ್ಟ್ ಮುಂದೆ ಅಂದ್ರೆ ಜಡ್ಜ್ ಮುಂದೆ ಅವರು ಬೇಡಿಕೊಂಡ Prajwal Revanna, ದಯವಿಟ್ಟು ಕರುಣೆ ತೋರಿಸಿ. ಇಲ್ಲೂ ಕೂಡ ಅವರು ಶಿಕ್ಷೆ ಪ್ರಮಾಣ ಕಡಿಮೆ ಇರಲಿ ಅನ್ನುವಂಥ ರೀತಿಯ ಬೇಡಿಕೆ ಇಟ್ರು. ಹಾಗಾದ್ರೆ ಈ ಕೇಸ್ ಏನಾಗಿತ್ತು, ಎಲ್ಲಿಂದ ಆರಂಭ ಆಯಿತು, ಅಟ್ ಪ್ರೆಸೆಂಟ್ ಇವತ್ತಿನ ಶಿಕ್ಷೆಯ ಪ್ರಮಾಣದವರೆಗೂ ಏನೆಲ್ಲ ಆಯಿತು, ನಡೆದು ಬಂದಂತಹ ದಾರಿ ಹೇಗಿದೆ ಅನ್ನೋದನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಕೇಸ್ ಏನಾಯ್ತು ಅಂತ, ತೋಟದ ಮನೆ ಟು ಜೈಲು ಹೇಗಿತ್ತು ಈ ಒಂದು ಕೇಸ್ನ ಜರ್ನಿ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ Prajwal Revanna ಲೈಂಗಿಕ ವಿಡಿಯೋ ಸಿಕ್ಕಾಪಟ್ಟೆ ಒಂದಿಷ್ಟು ವಿಡಿಯೋಗಳು ವೈರಲ್ ಆಯ್ತು. ಏಪ್ರಿಲ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾಜತಾಂತ್ರಿಕ ಪಾಸ್ಪೋರ್ಟ್ ಬಳಸಿ ವಿದೇಶಕ್ಕೆ ಈತ ಎಸ್ಕೇಪ್ ಆಗಿದ್ದ ಕೇಸ್ ದಾಖಲಾಗ್ತಾ ಇದ್ದಂಗೆ ಪ್ರಜ್ವಲ್ ಕೇಸ್ ತನಿಖೆಗೆ ಏಪ್ರಿಲ್ ಇಪ್ಪತ್ತೇಳು ಅಂದ್ರೆ ಮರುದಿನ ಇದು, ಏಪ್ರಿಲ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಜ್ವಲ್ ಕೇಸ್ ತನಿಖೆಗಾಗಿ ಎಸ್ I T ಸರ್ಕಾರ ಸರ್ಕಾರ ಎಸ್ I ಟಿಯನ್ನ ರಚನೆ ಮಾಡ್ತು ರಾಜ್ಯ ಸರ್ಕಾರ ಇಮಿಡಿಯೇಟ್ ಆಗಿ. ನೆಕ್ಸ್ಟ್ ಡೇನೆ ಯಾವಾಗ ರಾಜತಾಂತ್ರಿಕ ಪಾಸ್ಪೋರ್ಟ್ ಬಳಸಿ ಇವರು ವಿದೇಶಕ್ಕೆ ಹಾರಿದ್ರು, ಎಸ್ಕೇಪ್ ಆದ್ರು, ನೆಕ್ಸ್ಟ್ ಡೇನೆ ಎಸ್ I T ರಚನೆ ಆಯಿತು ಸರ್ಕಾರದಿಂದ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತೇಳು ಸಂತ್ರಸ್ತೆ ನಾಪತ್ತೆ ಅಂತ ಆಕೆಯ ಪುತ್ರನಿಂದ ಒಂದು ದೂರು ದಾಖಲಾಗತ್ತೆ. HD Revanna ಹೆಸರು ಕೂಡ ಆ ದೂರಲ್ಲಿ ಉಲ್ಲೇಖ ಆಗಿರೋದು.
ಮೇ ಮೂರನೇ ತಾರೀಕು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೈಸೂರು ಬಳಿ ಅಪಹರಣವಾಗಿದ್ದಂತಹ ಆ ದೂರುದಾರ ಮಹಿಳೆಯನ್ನ ರಕ್ಷಣೆ ಮಾಡಲಾಗತ್ತೆ. ಮೇ ನಾಲ್ಕನೇ ತಾರೀಕು ಅಂದ್ರೆ ನೆಕ್ಸ್ಟ್ ಡೇ ಮೇ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಪಹರಣ ಪ್ರಕರಣದಲ್ಲಿ HD Revanna ಅವರನ್ನ ಬಂಧನ ಮಾಡಲಾಗತ್ತೆ, ಬಂಧಿಸಲಾಗತ್ತೆ. ಇನ್ನು ಮೇ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾರತಕ್ಕೆ ಪ್ರಜ್ವಲ್ ರೇವಣ್ಣ ವಾಪಸ್ ಬರ್ತಾರೆ. ಮಹಿಳಾ ಅಧಿಕಾರಿಗಳಿಂದಾನೇ ಪ್ರಜ್ವಲ್ ರೇವಣ್ಣನ ವಶಕ್ಕೆ ಪಡೆಯಲಾಗತ್ತೆ, ಬಂಧನ ಮಾಡಲಾಗತ್ತೆ. ಮಹಿಳೆ ಅಬಲೆಯಲ್ಲ ಸಬಲೆ ಅನ್ನುವಂತಹ ಮೆಸೇಜ್, ಆ ಒಂದು ಸಂದೇಶ ಇಡೀ ಸಮಾಜಕ್ಕೆ ಹೋಗಬೇಕು ಅನ್ನುವಂತಹ ಬಹಳಷ್ಟು ಚರ್ಚೆಗಳು, ಆ ಬಹಳಷ್ಟು ವ್ಯಾಖ್ಯಾನಗಳು ಆ ಒಂದು ಸಂದರ್ಭದಲ್ಲಿ ನಡೀತು. ಇನ್ನು ಸೆಪ್ಟೆಂಬರ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಜ್ವಲ್ ವಿರುದ್ಧ ದೋಷಾರೋಪ ಪಟ್ಟಿಯನ್ನ ಎಸ್ I T, ಏನು ಸರ್ಕಾರ ರಚನೆ ರಚನೆ ಮಾಡಿದಂತಹ ಎಸ್ I T ಸಲ್ಲಿಕೆ ಮಾಡ್ತು. ಇನ್ನು ಅಕ್ಟೋಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸುಪ್ರೀಂ ಕೋರ್ಟ್ನಿಂದ ಭವಾನಿ ರೇವಣ್ಣಗೆ ಜಾಮೀನು ಸಿಕ್ತು. ಇವರು ಕೂಡ ಅರೆಸ್ಟ್ ಆಗಿದ್ರು, ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರ ತಾಯಿ. ಜುಲೈ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದು ಮನೆ ಕೆಲಸದಾಕೆ ಮೇಲೆ ಅತ್ಯಾಚಾರ ವಿಚಾರಣೆ ಅಲ್ಲಿಗೆ ಪೂರ್ಣ ಆಗತ್ತೆ ದೋಷಾರೋಪ ಪಟ್ಟಿಯ ನಂತರದಲ್ಲಿ. ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಪ್ರಜ್ವಲ್ ರೇವಣ್ಣ ದೋಷ ದೋಷಿ ಅಂತ ಕೋರ್ಟ್ ಆದೇಶವನ್ನ ಕೊಡ್ತು. ಅಂದ್ರೆ ನಿನ್ನೆ ದಿನ ಆಗಿರುವಂತಹ ಬೆಳವಣಿಗೆ ಇದು. ಈತ ಆರೋಪಿಯಲ್ಲ, ಅಪರಾಧಿ ಅನ್ನೋದನ್ನ ಕೋರ್ಟ್ ತೀರ್ಮಾನ ಮಾಡ್ತು, ದೋಷಿ ಅಂತ. ಆಗಸ್ಟ್ ಎರಡು ಅಂದ್ರೆ ಇವತ್ತು, ಅಟ್ ಪ್ರೆಸೆಂಟ್ ಇವತ್ತಾಗಿರುವಂತದ್ದು, ಸಾಯೋವರೆಗೂ ಕೂಡ ಜೈಲಲ್ಲಿ ಇರಬೇಕು ಅನ್ನುವಂತಹ ಜೀವ ಜೀವಾವಧಿ ಆಜೀವಾವಧಿ ಶಿಕ್ಷೆಯನ್ನ ಇವತ್ತು ಜನಪ್ರತಿನಿಧಿ ಕೋರ್ಟ್ ಆದೇಶವನ್ನ ಹೊರಡಿಸ್ತು. ಇವತ್ತು ಬಂದಂತಹ ಆದೇಶ ಆಗಸ್ಟ್ ಎರಡನೇ ತಾರೀಕು. ಇದು ಈ ಒಂದು ಪ್ರಕರಣ ನಡೆದು ಬಂದಂತಹ ಹಾದಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಸ್ I T ಮುಖ್ಯಸ್ಥರು ಮಾತನಾಡಿದ್ದಾರೆ. ಏನ್ ಹೇಳಿದ್ರು ಕೇಳಿಸ್ಕೊಳ್ಳಿ.
ವಿಕ್ಟಿಮ್ ಸ್ಟೇಟ್ಮೆಂಟ್ ಅದು ಮೇನ್ ಇದ್ದೇ ಇರುತ್ತದೆ. ಬಟ್ ಬೇರೆ ಸಾಕ್ಷಿಗಳು ಮತ್ತು ಸಾಕ್ಷಿಗಳು ನಮ್ಮ ಟೀಮ್ ಎಲ್ಲ ಸೈಂಟಿಫಿಕ್ ರೀತಿಯಿಂದ ಕಲೆಕ್ಟ್ ಮಾಡಿ, ಅದರ ವಿಡಿಯೋ ಇರ್ಬೋದು, ಅವ್ರಿಗೆ ಫೋರೆನ್ಸಿಕ್ ಎಕ್ಸಾಮಿನೇಷನ್ ಇರ್ಬೋದು, ಡಿ ಎನ್ ಎ ಕಲೆಕ್ಷನ್ ಇರ್ಬೋದು, ಎಲ್ಲ ಕೊರೋಬರೇಟಿವ್ ಸಾಕ್ಷಿಗಳು ಏನಿತ್ತು ಈ ಕೇಸ್ನಲ್ಲಿ ಅವ್ರು mainly on the based on scientific evidence. ಆ ಸೈಂಟಿಫಿಕ್ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಅದಕ್ಕೆ ಎನಲೈಸ್ ಮಾಡಿ ಫೋರೆನ್ಸಿಕ್ ಸೈನ್ಸಿಂದ ರಿಪೋರ್ಟ್ ತೊಗೊಂಡು ಆ ಸರಿಯಾದ ರೀತಿ ಕ್ರಮ ತಗೊಂಡು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋದು ಅದೇ ಮೇನ್ ಚಾಲೆಂಜ್ ಇತ್ತು.
ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರಕ್ಕಾಗಿ ಆಪರೇಷನ್, ಮಳೆ ಗಾಳಿ ಮಧ್ಯೆ ನಡೀತು ಉತ್ಖನನ ಕಾರ್ಯ. ಕುತೂಹಲ ಸೃಷ್ಟಿಸಿದ್ದ ನಂಬರ್ ಒಂಬತ್ತರಲ್ಲಿ ಸಿಕ್ತಾ ಸಾಕ್ಷ್ಯ. ಆಪರೇಷನ್ ಅಸ್ಥಿ ಪಂಜರ ಡೇ ಫೈವ್.
ಧರ್ಮಸ್ಥಳ ಭಾಗದಲ್ಲಿ ಇವತ್ತು ನಡೆದಿರುವಂತದ್ದು ಐದನೇ ದಿನದ ಉತ್ಖನನ ಕಾರ್ಯ. ಐದನೇ ದಿನದ ಉತ್ಖನನ ಮುಕ್ತಾಯ ಆಗಿದೆ. ಒಂಬತ್ತು ಮತ್ತು ಹತ್ತನೇ ಸ್ಪಾಟ್ನಲ್ಲಿ ಯಾವುದೇ ಸಾಕ್ಷ್ಯಗಳು, ಯಾವುದೇ ಅಸ್ಥಿ ಸಿಗಲೇ ಇಲ್ಲ. ಇದು ಮತ್ತಷ್ಟು ಕೋಲಾಹಲಕ್ಕೆ ಕಾರಣ ಆಗಿದೆ. ಕುತೂಹಲ ಕೇಂದ್ರವಾಗಿದ್ದಂತಹ ಆ ಒಂಬತ್ತನೇ ಸ್ಪಾಟ್ ನಂಬರ್ ಒಂಬತ್ತನೇ ಜಾಗ ಏನಿದೆ ಅಲ್ಲೂ ಕೂಡ ಮೂಳೆ ಸಿಗ್ಲಿಲ್ಲ. ಈ ಅನಾಮಿಕ ವ್ಯಕ್ತಿ ತುಂಬಾ ಕಾನ್ಫಿಡೆಂಟ್ ಆಗಿದ್ದಂತಹ ಜಾಗ ಅದು. ಸೊ ಅಲ್ಲೇ ಏನು ಸಿಗ್ಲಿಲ್ಲ. ಬಹಳಷ್ಟು ಕುತೂಹಲದ ಕೇಂದ್ರ ಬಿಂದು ಆಗಿದ್ದಂತಹ ಒಂಬತ್ತನೇ ಸ್ಥಳದಲ್ಲಿ ಯಾವುದೇ ಮೂಳೆಗಳು ಕೂಡ ಸಿಗ್ಲಿಲ್ಲ. ಇವತ್ತು ಧರ್ಮಸ್ಥಳದಲ್ಲಿ ಐದನೇ ದಿನದ ಉತ್ಖನನ ಕಾರ್ಯ ನಡೀತು, ಜೊತೆಗೆ ಮುಕ್ತಾಯ ಕೂಡ ಆಗಿದೆ. ಬಟ್ ಯಾವುದೇ ರೀತಿಯಾದಂತಹ ಅಸ್ಥಿ ಅಥವಾ ಸಾಕ್ಷ್ಯ ಲಭ್ಯ ಆಗಲಿಲ್ಲ. ಪ್ರಮುಖವಾದಂತಹ ವಿಚಾರ, ಆ ಅನಾಮಿಕ ವ್ಯಕ್ತಿ ಕಾನ್ಫಿಡೆಂಟ್ ಆಗಿ ಇದ್ದಂತಹ ಒಂಬತ್ತನೇ ಜಾಗ ಇದು. ರಸ್ತೆಯ ಪಕ್ಕದಲ್ಲೇ ಆ ಒಂದು ಜಾಗವನ್ನ ಆತ ಗುರುತು ಮಾಡಿದ್ದ. ಸೊ ಹಾಗಾಗಿ ಬಹಳಷ್ಟು ಕಾನ್ಫಿಡೆಂಟ್ ಲೆವೆಲ್ ನಲ್ಲಿ ಕೂಡ ಇದ್ದ. ಈಗ ಕಾಡಿನ ಮಧ್ಯದಲ್ಲಿ ಅಂತ ಹೋದ್ರೆ ಯಾವುದೋ ಜಾಗ ಅಪ್ಪಿ ತಪ್ಪಿ ತೋರಿಸಿರಬಹುದು ಅಂತ ಅಂದಾಜು ಮಾಡೋದು. ಬಟ್ ರೋಡ್ ಮಧ್ಯದಲ್ಲಿ ಅಂತ ಇದ್ದಾಗ ಆತನಿಗೆ ಆಲ್ಮೋಸ್ಟ್ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಆದ್ರೂ ನೆನಪಿರಬಹುದಲ್ವಾ ಅನ್ನುವಂಥ ಕಾನ್ಫಿಡೆಂಟ್ ಲೆವೆಲ್ನಲ್ಲಿ ಇವತ್ತು ಉತ್ಖನನ ನಡೀತು. ಬಟ್ ಏನು ಸಿಗ್ಲಿಲ್ಲ. ಹಾಗಾದ್ರೆ ಇವತ್ತು ಧರ್ಮಸ್ಥಳದಲ್ಲಿ ಈ ಉತ್ಖನನ ಕಾರ್ಯ ಹೇಗೆ ನಡೀತು, ಐದನೇ ದಿನದ ಉತ್ಖನನ ಕಾರ್ಯದ ಹೈಲೈಟ್ಸ್ಗಳು ಏನು ಅನ್ನೋದನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಆಪರೇಷನ್ ಡೇ ಫೈವ್, ಧರ್ಮಸ್ಥಳ ಭಾಗದಲ್ಲಿ ಐದನೇ ದಿನದ ಉತ್ಖನನ ಕಾರ್ಯ ಮುಕ್ತಾಯ ಆಗಿದೆ. ಅಂದ್ಕೊಂಡಂಗೆ ಇಡೀ ದಿನ ಉತ್ಖನನ ಪ್ರಕ್ರಿಯೆ ನಡೀತು. ಜೆಸಿಬಿ ಮತ್ತು ಕಾರ್ಮಿಕರನ್ನೆಲ್ಲರನ್ನ ಬಳಸಿಕೊಂಡು ಯಥಾ ಪ್ರಕಾರವಾಗಿ ನಾಲ್ಕು ದಿನಗಳಿಂದ ನಡೆದಂತಹ ರೀತಿಯಲ್ಲೇ ಇವತ್ತು ನಡೆಸಿದ್ರು. ಅದು ಮುಕ್ತಾಯ ಆಗಿದೆ. ನಿನ್ನೆವರೆಗೂ ಎಂಟು ಸ್ಪಾಟ್ಗಳಲ್ಲಿ ಶೋಧ ಕಾರ್ಯವನ್ನ ನಡೆಸಲಾಗಿತ್ತು. ಬಟ್ ಸಿಕ್ಕಿದ್ದು ಸ್ಪಾಟ್ ನಂಬರ್ ಸಿಕ್ಸ್ ರಲ್ಲಿ ಮಾತ್ರ ಅಸ್ಥಿ ಪಂಜರದ ಕೆಲವೊಂದಿಷ್ಟು ಭಾಗಗಳು ಮಾತ್ರ. ಬಟ್ ಇವತ್ತೇನು ಸಿಗ್ಲಿಲ್ಲ. ಒಂಬತ್ತನೇ ಸ್ಪಾಟ್ನಲ್ಲಿ ಅಸ್ಥಿ ಪಂಜರಗಳಿವೆ ಅಂತ ಅನಾಮಿಕ ವ್ಯಕ್ತಿ ವಿಶ್ವಾಸ, ಬಹಳಷ್ಟು ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದ. ಬಟ್ ಅಲ್ಲಿ ಏನು ಸಿಗ್ಲಿಲ್ಲ ಇವತ್ತು ಒಂಬತ್ತನೇ ಸ್ಪಾಟ್. ಸೊ ಎಲ್ಲರ ಕುತೂಹಲದ ಕೇಂದ್ರವಾಗಿತ್ತು ಈ ಒಂಬತ್ತನೇ ಸ್ಪಾಟ್. ಯಾಕಂದ್ರೆ ಒಂದು, ಎರಡು ಮತ್ತು ಮೂರನೇ ಸ್ಪಾಟ್ ಒಂದನೇ ದಿನ ಮತ್ತು ಎರಡನೇ ದಿನ ಆಗಿದಂತಹ ಸಂದರ್ಭದಲ್ಲಿ ಈ ಅನಾಮಿಕ ವ್ಯಕ್ತಿ ಅಲ್ಲಿ ಏನು ಸಿಗದೇ ಇದ್ದಾಗ ಡೈರೆಕ್ಟ್ ಆಗಿ ಡಿಮ್ಯಾಂಡ್ ಮಾಡಿದ್ದು ಒಂಬತ್ತನೇ ಸ್ಪಾಟ್ ನಲ್ಲಿ ತೆಗಿರಿ, ಕಡಾಖಂಡಿತವಾಗಿ ಸಿಕ್ಕೇ ಸಿಗ ಸಿಗುತ್ತೆ ಸಾಕ್ಷ್ಯಗಳು, ಅಸ್ಥಿ ಪಂಜರಗಳು ಅಂತ ಅಷ್ಟರ ಮಟ್ಟಿಗೆ ಆತ್ಮವಿಶ್ವಾಸ ವ್ಯಕ್ತಪಡಿಸಿದ. ಬಟ್ ಎಸ್ ಐ ಟಿ ಕೇಳಿಲ್ಲ, ಸೀರಿಯಲ್ ಪ್ರಕಾರವಾಗಿ ತೆಗಿತಾ ಬಂತು. ಸೊ ಹಾಗಾಗಿ ಬಹಳಷ್ಟು ಕೇಂದ್ರ ಬಿಂದು ಆಗಿತ್ತು ಪಾಯಿಂಟ್ ನಂಬರ್ ಒಂಬತ್ತು. ದೂರುದಾರನ ಕರೆದೊಯ್ದು ಉತ್ಖನನ ಕಾರ್ಯವನ್ನ ಮಾಡಲಾಗಿದೆ. ಸಹಜವಾಗಿ ಪ್ರತಿದಿನದ ಪ್ರಕ್ರಿಯೆ ಇವತ್ತು ಕೂಡ ನಡೀತು. ಅನಾಮಿಕ ಹೇಳಿದಂತಹ ಸ್ಥಳದಲ್ಲಿ ಸಂಪೂರ್ಣವಾಗಿ ಶೋಧ ಮಾಡಲಾಗಿದೆ. ಆತ ಎಷ್ಟು ಅಡಿ ಆಳ ತೆಗಿಬೇಕಂತ ಹೇಳ್ತಾನೆ, ಎಷ್ಟು ಅಡಿ ಅಕ್ಕಪಕ್ಕದಲ್ಲಿ ಅಗಿಬೇಕಂತ ಹೇಳ್ತಾನೆ. ಆ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಎಸ್ ಐ ಟಿ ಫಾಲೋ ಮಾಡಿದೆ. ಮಧ್ಯಾಹ್ನ ಎರಡು ಗಂಟೆಯವರೆಗೂ ಹುಡುಕಿದ್ರೂ ಕೂಡ ಏನು ಪತ್ತೆ ಆಗ್ಲಿಲ್ಲ ಒಂಬತ್ತನೇ ಆ ಒಂದು ಸ್ಪಾಟ್ನಲ್ಲಿ. ಸೊ ಇವತ್ತು ಏನು ಸಿಗ್ಲಿಲ್ಲ. ಬಳಿಕ ಪಾಯಿಂಟ್ ನಂಬರ್ ಹತ್ತರಲ್ಲಿ ಶೋಧ ಕಾರ್ಯವನ್ನ ಮುಂದುವರೆಸಬೇಕಾದಂತಹ ಪರಿಸ್ಥಿತಿ ಈ ಎಸ್ ಐ ಟಿ ಟೀಮ್ಗೆ ಬಂದೊದಗ್ತು. ಅಲ್ಲಿಂದ ಒಂಬತ್ತನೇ ಸ್ಪಾಟ್ನಿಂದ ಇವರು ಮೂವ್ ಆನ್ ಆಗ್ತಾರೆ ಸ್ಪಾಟ್ ನಂಬರ್ ಹತ್ತಕ್ಕೆ. ಮಳೆಯ ಮಧ್ಯೆಯೂ ನೆಲ ತಡಕಾಡಿದೆ ಎಸ್ ಐ ಟಿ ಟೀಮ್. ಅಂದ್ರೆ ಬಿಟ್ಟು ಬಿಡದಂಗೆ ಇವತ್ತು ಕೂಡ ಭಾರಿ ಪ್ರಮಾಣದಲ್ಲಿ ಮಳೆ ಕಾಟ ಕೊಡ್ತು. ನಿನ್ನೆ ಆ, ಇಡೀ ದಿನ ಮಳೆ ಇರಲಿಲ್ಲ, ಸೊ ಕಾರ್ಯಾಚರಣೆ ಸರಾಗವಾಗಿ ನಡೀತು. ಇವತ್ತು ಮಳೆ ಕಾಟ ಕೊಡ್ತು. ಸಂಜೆ ಐದು ಮೂವತ್ತರ ವೇಳೆಗೆ ಉತ್ಖನನ ಕಾರ್ಯ ಅಂತ್ಯ ಆಯಿತು. ಐದೂವರೆಗೆ ಆಲ್ಮೋಸ್ಟ್ ಇವತ್ತಿನ ಪ್ರಕ್ರಿಯೆಯನ್ನ ಸ್ಟಾಪ್ ಮಾಡಿದ್ರು ಐದೂವರೆಗೆ. ಸೊ ಇವತ್ತು ನಡೆದಂತಹ ಉತ್ಖನನ ಕಾರ್ಯದ ಹೈಲೈಟ್ಸ್ ಇದು. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇನ್ನಷ್ಟು ಪ್ರಮುಖ ಡೀಟೇಲ್ಸ್ ಗಳನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಗಂಗಾಧರ್ ವಾಗಟ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಂಗಾಧರ್, ಇವತ್ತು ತುಂಬಾ ಎಕ್ಸ್ಪೆಕ್ಟೆಡ್ ಅನ್ನೋದಕ್ಕಿಂತ ಬಹಳಷ್ಟು ಕುತೂಹಲ ಇದ್ದಂತಹ ದಿನ. ಯಾಕಂದ್ರೆ ಡೇ ಒನ್ ಮತ್ತು ಎರಡನೇ ದಿನ ಒಂದು ಎರಡು ಮೂರು ಆ ಸ್ಪಾಟ್ಗಳನ್ನ ಅಗೆದಂತ ಸಂದರ್ಭದಲ್ಲಿ ಆ ಅನಾಮಿಕ ವ್ಯಕ್ತಿ ಡೈರೆಕ್ಟ್ ಡಿಮ್ಯಾಂಡ್ ಮಾಡಿದ್ದು ಸ್ಪಾಟ್ ನಂಬರ್ ಒಂಬತ್ತು ಅಗಿರಿ, ಅಲ್ಲಿ ಸಿಕ್ಕೇ ಸಿಗುತ್ತೆ ಅಂತ. ಸೊ ಹಾಗಾಗಿ ಆತ ಹೇಳ್ತಾ ಇದ್ದಂತ ಆ ಆತ್ಮವಿಶ್ವಾಸದ ಮಾತುಗಳು ಪ್ರತಿಯೊಬ್ಬರಲ್ಲೂ ಕೂಡ ಆ ಆ ಒಂದು ಕುತೂಹಲವನ್ನ ಮೂಡಿಸ್ತಾ ಇತ್ತು. ಬಟ್ ಏನೂ ಸಿಗ್ಲಿಲ್ಲ ಅನ್ನುವಂತಹ ಅಷ್ಟೇ ಪ್ರಮಾಣದ ನಿರಾಸೆ ಕೂಡ ಆಯ್ತು ಇವತ್ತು ಎಸ್ ಐ ಟಿ ಅಧಿಕಾರಿಗಳಿಗೆ, ಜೊತೆಗೆ ಈ ಒಂದು ಪ್ರಕರಣವನ್ನು ನೋಡ್ತಾ ಇದ್ದಂತ ಪ್ರತಿಯೊಬ್ಬರಿಗೂ ಕೂಡ. ಸೊ ಇವತ್ತಿನ ಹೈಲೈಟ್ಸ್ ಏನು, ಏನ್ ಡೀಟೇಲ್ಸ್ ಇದೆ?
ಅರುಣ್, ಪ್ರಮುಖವಾಗಿ ಕಳೆದ ಒಂದು ಅಂದ್ರೆ ಇವತ್ತಿಗೆ ಐದು ದಿನ ಆಗಿರುವಂತದ್ದು ನೇತ್ರಾವತಿಯ ಅರಣ್ಯಘಟ್ಟದಲ್ಲಿ ಸ್ಪಾಟ್ ಒಂದರಿಂದ ಇವತ್ತಿಗೆ ಹತ್ತು ಸ್ಪಾಟ್ಗಳನ್ನ ಇವತ್ತು ಕಂಪ್ಲೀಟ್ ಮಾಡಿದೆ. ಆದರೆ ಕೇವಲ ಆರು ಸ್ಪಾಟ್ ಅಲ್ಲಿ ಮಾತ್ರ ಏನು ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿರುವಂತದ್ದು. ಇವತ್ತು ಒಂಬತ್ತು ಮತ್ತು ಹತ್ತರಲ್ಲಿ ಉತ್ಖನನವನ್ನ ಮಾಡಲಾಯಿತು. ಆದ್ರೆ ನಿರೀಕ್ಷೆ ಇತ್ತು, ಸಾಕಷ್ಟು ಆರೋಪಗಳು ಅಲ್ಲಿ ಏನು ಕೇಳಿ ಬರ್ತಾ ಇತ್ತು. ಜೊತೆಯಲ್ಲಿ ಅಲ್ಲಿ ದೂರುದಾರ ಏನು ಹೇಳ್ತಾ ಇದ್ದ, ಸ್ಪಾಟ್ ಒಂಬತ್ತರಲ್ಲೇ ಸಿಕ್ಕೇ ಸಿಗುತ್ತೆ, ಅಲ್ಲಿ ಮೃತದೇಹವನ್ನ ಹೂತಿಟ್ಟಿದ್ದೇನೆ, ಅಲ್ಲಿ ಖಂಡಿತವಾಗಿಯೂ ಕೂಡ ಅಲ್ಲಿ ಮೃತದೇಹದ ಒಂದು ಅಸ್ಥಿಪಂಜರ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಆತ ಸ್ಪಷ್ಟವಾಗಿ ಹೇಳಿದ್ದ. ಹೀಗಾಗಿ ಸಾಕಷ್ಟು ಕುತೂಹಲ ಇತ್ತು, ಸ್ಪಾಟ್ ಒಂಬತ್ತರಲ್ಲಿ ಸಿಗಬಹುದು ಅನ್ನೋ ರೀತಿಯಲ್ಲಿ. ಸುಮಾರು ಒಂದು ಆರು ಅಡಿಗೂ ಹೆಚ್ಚು ಅಲ್ಲಿ ಒಂದು ಉತ್ಖನನವನ್ನ ಮಾಡಲಾಯಿತು. ಆದರೆ ಯಾವುದೇ ರೀತಿಯ ವಸ್ತುಗಳಾಗಿರ್ಬೋದು, ಅವಶೇಷಗಳು ಅಲ್ಲಿ ಸಿಕ್ಕಿಲ್ಲ. ಜೊತೆಯಲ್ಲಿ ಮಳೆಯ ನಡುವೆ ಕೂಡ ಮಧ್ಯಾಹ್ನದ ಬಳಿಕ ಹತ್ತರ ಸ್ಪಾಟ್ ಹತ್ತರಲ್ಲಿ ಕೂಡ ಒಂದು ಉತ್ಖನನವನ್ನ ಮಾಡಲಾಯಿತು. ಅಲ್ಲಿ ಉತ್ಖನನ ಮಾಡಿದಂತಹ ಸಂದರ್ಭದಲ್ಲಿ ಯಾವುದೇ ರೀತಿ ಅಲ್ಲೂ ಕೂಡ ವಸ್ತುಗಳು ಸಿಗಲಿಲ್ಲ. ಹೀಗಾಗಿ ಮಳೆಯ ನಡುವೆ ಐದೂವರೆವರೆಗೂ ಕೂಡ ಅಲ್ಲಿ ಉತ್ಖನನ ಮಾಡಿದಂತಹ ಅಧಿಕಾರಿಗಳು ಆಗ ಅದು ಅಲ್ಲಿಂದ ಈಗ ಎಕ್ಸಿಟ್ ಆಗಿರುವಂತದ್ದು, ದೂರದಾರನನ್ನ ಕರ್ಕೊಂಡು ಹೋಗಿರುವಂತದ್ದು. ಈ ಮೂಲಕವಾಗಿ ಒನ್ ಟು ಟೆನ್ ಈಗ ಕಂಪ್ಲೀಟ್ ಆಗಿದೆ, ಇನ್ನು ಮೂರು ಇರುವಂತದ್ದು. ಈಗ ನಾಳೆ ಬಹುತೇಕವಾಗಿ ಮಾಡುವಂತ ಸಾಧ್ಯತೆಗಳು ಕಡಿಮೆ. ಹೀಗಾಗಿ ಇಲ್ಲಿ ಕಂದಾಯ ಅಧಿಕಾರಿಗಳು ಉಳಿದಂತ ಎ ಸಿ ಸೇರಿದಂತೆ ಅವರೆಲ್ಲರೂ ಏನಿದ್ದಾರೆ ಅವರು ರಜೆ ಇರುವಂತ ಹಿನ್ನೆಲೆಯಲ್ಲಿ ಬರುವಂತ ಸಾಧ್ಯತೆಗಳು ಕಡಿಮೆ ಅಂತ ಹೇಳ ಹೇಳಲಾಗ್ತಾ ಇದೆ. ಹೀಗಾಗಿ ಬಹುತೇಕವಾಗಿ ಸೋಮವಾರದಿಂದ ಅವರು ಕಾರ್ಯಾಚರಣೆಯನ್ನ ಶುರು ಮಾಡಬಹುದು. ಸೋಮವಾರ ಬಹುತೇಕವಾಗಿ ಅವತ್ತಿನ ದಿನ ಮೂರು ಒಂದು ಸ್ಪಾಟ್ಗಳನ್ನ ಕಂಪ್ಲೀಟ್ ಮಾಡುವಂತಹ ಒಂದು ಆ ಒಂದು ನಿರೀಕ್ಷೆಯನ್ನ ಅವ್ರು ಇಟ್ಕೊಂಡಿದ್ದಾರೆ. ಆದ್ರೆ ಒಂದು ಏನಂದ್ರೆ ಇಲ್ಲಿ ದೂರುದಾರ ಅನಾಮಿಕ ವ್ಯಕ್ತಿ ಹೇಳ್ತಾ ಇರುವಂತದ್ದು ಒಂಬತ್ತು ಸ್ಪಾಟ್ ಏನಿದೆ ಆ ಜಾಗದಲ್ಲಿ ಸಿಗುತ್ತೆ ಅಂತ ಏನ್ ಹೇಳ್ತಾ ಇದ್ದ, ಆದ್ರೆ ಅಲ್ಲಿ ಎಲ್ಲವೂ ಕೂಡ ಅಗಲ ಆಗಿರ್ಬೋದು, ಆರಡಿ ಅಗಲ ಆರಡಿ ಉದ್ದದ ಒಂದು ಉತ್ಖನನವನ್ನ ಮಾಡಲಾಯ್ತು, ಆದ್ರೆ ಯಾವುದೇ ರೀತಿಯಲ್ಲಿ ಸಿಗ್ಲಿಲ್ಲ. ಈಗ ಆರರಲ್ಲಿ ಸಿಕ್ಕಂತ ಅವಶೇಷಗಳು ಇಪ್ಪತ್ತೈದು ಏನಿತ್ತು ಅದು ಬಹುತೇಕವಾಗಿ ಇನ್ನೂ ಕೂಡ ಎಫ್ ಎಸ್ ಎಲ್ಗೆ ಕಳಿಸಿರುವಂತದ್ದು ಬಹಳ ಗೌಪ್ಯವಾಗಿ ಆದ ಒಂದು ತನಿಖೆಯನ್ನ ಮಾಡಲಾಗ್ತಾ ಇದೆ. ತನಿಖಾ ಒಂದು ಪ್ರಕ್ರಿಯೆಗಳ ವಿಧಾನಗಳನ್ನ ಇನ್ನು ಕೂಡ ಎಲ್ಲೂ ಎಲ್ಲೂ ಸೋರಿಕೆ ಆಗದ ರೀತಿಯಲ್ಲಿ ಈ ಒಂದು ತನಿಖೆಯನ್ನ ಮಾಡಲಾಗ್ತಾ ಇರುವಂತದ್ದು. ಹೀಗಾಗಿ ಸದ್ಯದ ಮಟ್ಟಿಗೆ ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಎಸ್ ಐ ಟಿ ಟೀಮ್ ಒಂದು ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಮತ್ತೊಂದು ಕಡೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವರಿಗೆ ನೋಟಿಸ್ ಕೊಟ್ಟು ವಿಚಾರಣೆ ಮಾಡುವಂತ ತಯಾರಿಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಹೀಗಾಗಿ ಮೊದಲ ಪ್ರಕ್ರಿಯೆಯನ್ನ ಉತ್ಖನನ ನಡೆಸಿ ಅನಂತರ ದಿನದಲ್ಲಿ ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಮಾಡುವಂತ ರೀತಿಯಲ್ಲಿ ಈಗ ಮುಂದಾಗಿರುವಂತದ್ದು. ಜೊತೆಗೆ ಈಗ ಬಹುತೇಕವಾಗಿ ಸೋಮವಾರದ ನಂತರ ಈ ಉತ್ಖನನ ಕಾರ್ಯ ಪ್ರಾರಂಭವಾಗುವಂತ ನಿಟ್ಟಿನಲ್ಲಿ ಈಗ ಅಧಿಕಾರಿಗಳು ಪ್ರಿಪರೇಷನ್ಸ್ ಅನ್ನ ಮಾಡ್ಕೊಂಡಿದ್ದಾರೆ. ಆದ್ರೂ ಕೂಡ ಈಗ ಹದಿಮೂರು ಸ್ಪಾಟ್ಗಳಿದೆ. ಆ ಹದಿಮೂರು ಸ್ಪಾಟ್ಗಳನ್ನು ಕೂಡ ಎ ಎನ್ ಎಫ್ ಟೀಮ್ ಆಗಿರ್ಬೋದು, ಸ್ಥಳೀಯ ಪೊಲೀಸರು ಒಂದು ಭದ್ರತೆ ನಿಯೋಜನೆ ಅದರ ಮೇಲೆ ನಿಗಾವನ್ನ ವಹಿಸಿರುವಂತದ್ದು. ಅನಾಮಿಕರಾಗಿರ್ಬೋದು, ಯಾರು ಅಪರಿಚಿತರು ಅನುಮಾನಿತರಲ್ಲಿ ಓಡಾಡಬಾರದ ರೀತಿಯಲ್ಲಿ ಎಲ್ಲ ಒಂದು ನಿಗಾವನ್ನ ವಹಿಸಿದ್ದಾರೆ. ಒಟ್ಟಾರೆಯಾಗಿ ಒಂದು ಪ್ರೊಸೀಜರ್ ಮೂಲಕವಾಗಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮತ್ತೊಂದು ಕಡೆ ಈ ಎಫ್ ಎಸ್ ಎಲ್ ಆ ಅಧಿಕಾರಿಗಳೇನಿದ್ದಾರೆ, ಆ ಅಧಿಕಾರಿಗಳು ಸಹ ಈಗ ಮೊನ್ನೆ ಸಿಕ್ಕಂತ ಅವಶೇಷಗಳನ್ನ ಎಲ್ಲೊಂದ್ ಕಡೆ ಮರಣೋತ್ತರ ಪರೀಕ್ಷೆ ಆದಂತ ಬಳಿಕ ಅಲ್ಲಿ ಮೃತದೇಹವನ್ನು ಹೂತಿಡಲಾಗಿದೆ ಅನ್ನೋ ರೀತಿಯಲ್ಲಿ ಅವರು ಕೂಡ ಸಂಶಯವನ್ನು ವ್ಯಕ್ತಪಡಿಸಿದ್ದಾರೆ.
ಓಕೆ.
ನೋಡಬೇಕು ಮುಂದಿನ ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಯಾವ ರೀತಿ ನಡೆಯುತ್ತೆ ಅಂತೇಳಿ. ಅರುಣ್.